A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಶಾಂತತೆ ಸೌಹಾರ್ದತೆಯಿಂದ ರಂಜಾನ್ ಹಬ್ಬ ಆಚರಿಸಲಾಯಿತು. ಸಂದರ್ಭದಲ್ಲಿ ಅಂಜುಮಾನ್ ಕಮಿಟಿ ಸೆಕ್ರೆಟರಿ ಮನ್ಸೂರ್ ಅಲಿ ಅವರು ಮುಜಾರ್ ಅವರು ಮಾತನಾಡಿದರು. ಅಂಜುಮಾನ್ ಕಮಿಟಿ ಅಧ್ಯಕ್ಷರಾದ ಬಂಧನ್ ಗೋಗಿ ಹಾಗೂ ಸರ್ವ ಸದಸ್ಯರು, ಊರಿನ ಎಲ್ಲ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ.
ಅಸ್ಸಲಾಮು ಅಲೈಕುಮ್. ನಮ್ಮ ರಾಂಪುರ ಗ್ರಾಮದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ಈದ್ ಉಲ್ ಫಿತ್ರ್ ನಮಾಜನ್ನು ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಮಾಡಲಾಯಿತು. ಪ್ರತಿ ವರ್ಷವೂ ಯಾವ ಥರ ಮಾಡ್ತೀವಿ, ಅದೇ ಥರ ಈ ವರ್ಷವೂ ಸಂತೋಷದಿಂದ ಈದ್ ಉಲ್ ಫಿತರ್ ನಮಾಜನ್ನು ಮಾಡಲಾಗಿದೆ. ತಮಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು, ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.